ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನದಲ್ಲಿ ತಾವೆಲ್ಲ ವಿದ್ಯಾವಂತರು, ಬಹಳಷ್ಟು ಎಜುಕೇಟೆಡ್, ಒಂದು ಪ್ರತಿಭಟನೆ ಕೂತಿದ್ದೀರಾ. ಯಾವ ರೀತಿ ಒಂದು ಸಮಸ್ಯೆ ಬಗೆಹರಿಬೋದು, ನಿಮ್ಮ ಅನುಭವ ಹೇಳಿ ಸರ್.
ನಮಸ್ಕಾರ ಸರ್, ನಮ್ಮ ಹೆಸರು ಬಸವರಾಜ್ ದಶವಂತ್ ಅಂತೇಳಿ. ಈಗ ನಾವು ತಳ ಸಮುದಾಯದಿಂದ ಬಂದಿದ್ದು, ಅಲೆಮಾರಿ ಚನ್ನದಾಸರ ಸಮುದಾಯದಿಂದ. ಇದು ಯಾವ ತರ ಅಂದ್ರೆ, ಈಗ 59 ಏನು ಅಲೆಮಾರಿ ಸಮುದಾಯಗಳಿದೆಯಲ್ಲ, ಇವು ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಎಲ್ಲ ಈ ತರ ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ಹಿಂದುಳಿದಿದ್ದಾವೆ. ಇದು ಯಾವ ತರ ಅಂದ್ರೆ, ಈಗ ABCDE ವರ್ಗ ನ್ಯಾಯಮೂರ್ತಿ HN. Nagamohan Das ರವರು ಏನ್ ಮಾಡಿದ್ರಲ್ಲ, ಆ ವರದಿ ದತ್ತಾಂಶದ ಪ್ರಕಾರ ಶಿಕ್ಷಣ ಅತಿ ತಳಮಟ್ಟದಲ್ಲಿದೆ ಸರ್. ಯಾವ ರೀತಿ ಅಂದ್ರೆ, ನಮ್ಗೆ ಎ ವರ್ಗ ಅತ್ಯಂತ ಅತಿ ಹಿಂದುಳಿದ ನಮ್ದು ಅಲೆಮಾರಿ ಸಮುದಾಯ ಏನಿತ್ತಲ್ಲ, 59 ಸಮುದಾಯಗಳನ್ನ ಎ ಗುಂಪಿಗೆ ಇದು ಮಾಡಿದ್ರು. ಶಿಕ್ಷಣದಿಂದ ವಂಚಿತರಾಗಿದ್ರು, ಆರ್ಥಿಕದಿಂದ ವಂಚಿತರಾಗಿದ್ರು, ರಾಜಕೀಯದಿಂದ ವಂಚಿತರಾಗಿದ್ರು. ಇದು ಎಲ್ಲನ್ನೂ ಗಮನದಲ್ಲಿಟ್ಟುಕೊಂಡು ಎ ಗುಂಪಿನಲ್ಲಿ ಸೇರಿಸಿದ್ರು. ಈಗ ತುರ್ತಾಗಿ ಇದನ್ನ ಇವ್ರು ಏನ್ ಮಾಡಿದ್ದಾರೆ, 19ನೇ ತಾರೀಕು, ಲಾಸ್ಟ್ ಮಂತ್ 19ನೇ ತಾರೀಕು ಸಚಿವ ಸಂಪುಟದಲ್ಲಿ ಪಾಸ್ ಮಾಡ್ಕೊಂಡು ಎ ಗುಂಪಿನಿಂದ ಅದನ್ನ ಒಯ್ದ್ಬಿಟ್ಟು ಸಿ ಗುಂಪಿಗೆ ಹಾಕೋದ್ರಿಂದ ಯಾವ ತರ ಆಗಿದೆ ಅಂದ್ರೆ ಅನ್ಯಾಯ. ನಮ್ಗೆ ಎ ಗುಂಪದಲ್ಲಿ ನಮ್ಗೆ ಪ್ರಥಮ ಪ್ರಾಶಸ್ತ್ಯದ ಪ್ರಾತಿನಿಧ್ಯ ಕೊಡ್ಬೇಕಾಗಿತ್ತು. ಸಿ ಗುಂಪದಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಈಗ ನಮ್ಮ ಮಕ್ಕಳಿಗೆ ಈಗ ಉದ್ಯೋಗ ಸಿಗಬೇಕು ಅಥವಾ ಶಿಕ್ಷಣದಲ್ಲಿ ಪ್ರಾತಿನಿಧ್ಯ ಸಿಗಬೇಕಂದ್ರೆ ಒಂದು 10 ಪೋಸ್ಟ್ ಇರುತ್ತೆ ಒಂದು, ಇಲ್ಲಾಂದ್ರೆ ಒಂದು ಯಾವ್ದೋ ಒಂದು ಮೆಡಿಕಲ್ ಕಾಲೇಜು, ಇಲ್ಲಾಂದ್ರೆ ಇಂಜಿನಿಯರಿಂಗ್ ಕಾಲೇಜು, ಯಾವ್ದೋ ಒಂದು 10 ಪೋಸ್ಟ್ ಇರ್ತವೆ. 10 ಪೋಸ್ಟ್ ಇದ್ದಾಗ ಎ ಮತ್ತು ಸಿ ಗುಂಪಿಗೆ ಒಂದನೇ ಪ್ರಾತಿನಿಧ್ಯ ಗ್ರೂಪ್ ಎಗೆ ಬರುತ್ತೆ, ಎರಡನೇ ಪ್ರಾತಿನಿಧ್ಯ ಏಳನೇದು ರೋಸ್ಟರ್ ಬಿಂದು ಪ್ರಕಾರ ಬಿ ಗುಂಪಿಗೆ ಬರುತ್ತೆ. ಆದ್ರೆ 15ನೇ ಪ್ರಾತಿನಿಧ್ಯ ಇದು ಏನಿದೆಯಲ್ಲ ಗ್ರೂಪ್ ಸಿ ಗುಂಪಿಗೆ ಬರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ 10 ಪೋಸ್ಟ್ಗಳಿದ್ದಾಗ ನಮಗೆ 15ನೇ ಪೋಸ್ಟ್ ನಮ್ಮ ರೋಸ್ಟರ್ ಬಿಂದುದಲ್ಲಿ ಬರುವುದಿಲ್ಲ. ಹಾಗಾಗ್ಬಿಟ್ಟು ಇದು ಅನ್ಯಾಯ ಆಗುತ್ತೆ ಸರ್. ಸಿ ಗುಂಪದಲ್ಲಿ ಆಗೋದ್ರಿಂದ ನಮ್ಗೆ ಇದು ಫಸ್ಟ್ ಪ್ರಾತಿನಿಧ್ಯ ಕೊಡೋರಿಗೆ ಕೊನೆ ಪ್ರಾತಿನಿಧ್ಯ ಕೊಟ್ಬಿಟ್ಟು ನಮ್ಮನ್ನ ಹೊರಗಿಟ್ಟಂಗಾಗುತ್ತೆ. ಈಗ ಇದ್ರದ್ದು ಶಿಕ್ಷಣದಿಂದ ಮತ್ತು ಉದ್ಯೋಗದಿಂದನೇ ಹೊರಗಿಟ್ಟಂಗಾಗುತ್ತೆ. ಅದು ಆಯ್ತು. ಈಗ ಪದೋನ್ನತಿಗಳೆಲ್ಲ ಆಯ್ತು. ರೋಸ್ಟರ್ ಬಿಂದು ಬಹಳ ಉನ್ನತ ಮಟ್ಟದ ಏನು ಹುದ್ದೆಗಳು ಇರ್ತಲ್ಲ ಎ ಮತ್ತು ಬಿ ಗುಂಪುಗಳು, ಅವು ಬಹಳ ಆದ್ರೆ 1, 2 ಅಥವಾ 5, ಬಹಳ ಆದ್ರೆ ಮ್ಯಾಕ್ಸಿಮಮ್ ಒಂದು 10 ಇರ್ಬೋದು. ಆದ್ರೆ 15ನೇ ರೋಸ್ಟರ್ ಬರೋದು ತುಂಬಾ ವಿರಳ ಸರ್. ಅದು ಹಂಗಾಗ್ಬಿಟ್ಟು ನಮ್ಗೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಇದನ್ನ ತೆಗೆದ್ಬಿಟ್ಟು ನಮ್ಮನ್ನ ಎ ಗುಂಪಿಗೆ ಸೇರಿಸ್ಬೇಕು. ಎ ಗುಂಪಿಗೆ ಸೇರಿಸ್ಬಿಟ್ಟು ನಮ್ಗೆ ಪ್ರಥಮ ಪ್ರಾತಿನಿಧ್ಯ ಕೊಡ್ಬೇಕನ್ನೋದು ನಮ್ಮ ಬೇಡಿಕೆ ಸರ್ ಅಷ್ಟೇ.
ಸರ್, ಈಗೆಲ್ಲ ತಾವೆಲ್ಲ ಒಂದು 2ನೇ ತಾರೀಕು ಒಂದು ಬೃಹತ್ ಮಟ್ಟದಲ್ಲಿ ಒಂದು 2ನೇ ತಾರೀಕು ದೆಹಲಿ ಚಲೋ ಅಂತ ಒಂದು ಜಂತರ್ ಮಂತರಲ್ಲಿ ತಾವೆಲ್ಲ ಭಾಗವಹಿಸ್ತಾ ಇದ್ದಾರೆ, ಎಲ್ಲ ದೊಡ್ಡವರೆಲ್ಲ ಮಾಡ್ತಾ ಇದ್ದಾರೆ. ಇದರ ಒಂದು ಸಕಾರಾತ್ಮಕ ಸ್ಪಂದನೆ ಸಿಗುತ್ತೆ ಅಂತ ಒಂದು ಮನೋಭಾವ ಇದೆ ಸರ್.
ನಮ್ಗೆ ದೆಹಲಿಗೆ ಹೋದ್ರೆ ನಮ್ದು ಎಲ್ಲಾ ಏನು ಹೋರಾಟಗಳು ನಡೆದಿದೆ ಅಲ್ಲ ಸರ್, ಜಂತರ್ ಮಂತರ್, ಆಮೇಲೆ ಉತ್ತರದಲ್ಲಿ ಕೆಂಪುಕೋಟೆ ಏನಿದೆಯಲ್ಲ, ಅಲ್ಲಿ ನಮ್ಗೆ ಪಕ್ಕಾ ನ್ಯಾಯ ಸಿಗುತ್ತೆ ಅನ್ನೋದು ನಮ್ಗೆ ಭರವಸೆ ಇದೆ ಸರ್.
ಸರ್, ಇದು ಈ ಪ್ರತಿಭಟನೆಗೆ ತಾವೆಲ್ಲ ಬಂದಿದ್ರೆ ಏನ್ ಅನ್ಸುತ್ತೆ ಸರ್? ಈ ಒಂದು ಪ್ರತಿಭಟನೆಗೆ ಭಾಗಿಯಾಗ್ತಾ ಇದ್ದೀರಾ?
ಸರ್, ನಮ್ಗೆ 79 ವರ್ಷಗಳಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಇವಾಗೇನೋ ನಾಗಮೋಹನ್ ದಾಸ್ರವರ ಏನು ವರದಿ ಇತ್ತಲ್ಲ, ಅದ್ರ ಮೇಲೆ ತುಂಬಾ ಭರವಸೆ ಸಿಕ್ತು ಸರ್. ನಮ್ಗೆ ಭರವಸೆ ಕಳ್ಕೊಳ್ಳೋದ್ರಲ್ಲಿ ನಮ್ಗೆ ಇದು ಇಲ್ಲ. ಅದ್ರಗೋಸ್ಕರ ನಮ್ಗೆ ಮುಂದೊಂದಿನ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ನಾವು ಅನ್ಕೊಂಡಿದ್ದೇವೆ. ಆದ್ರೆ ನಮ್ಮ ಹೋರಾಟ ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಸರ್. ಎಲ್ಲಿ ಹೋಗಿ ಬೇಕಾದ್ರೆ ಅಲ್ಲೇ ನಾವು ಟೆಂಟ್ಗಳು ಹಾಕೊಂಡು ಬೇಕಾದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಸರ್.
ಅಲೆಮಾರಿಗಳ ಹೋರಾಟಕ್ಕೆ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಅಲೆಮಾರಿಗಳ 1% ಮೀಸಲಾತಿ ಮರುಜಾರಿ ಆಗಲೇಬೇಕು, ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಡೆಲ್ಲಿವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? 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 ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಅಲೆಮಾರಿ! ಜೈ ಅಲೆಮಾರಿ! ಜೈ ಅಲೆಮಾರಿ!